china ಇಂತಹದೊಂದು ಕೆಲಸ ಮಾಡಬಹುದೆಂದು ಊಹಿಸಿಯೇ ಇರಲಿಲ್ಲ. chatgptಯನ್ನು ಮೀರಿ deepseek ಡೌನ್ಲೋಡ್ ಮಾಡಲಾಗಿದೆ. ಇಡೀ ಪ್ರಪಂಚದ ತಂತ್ರಜ್ಞಾನ ತಜ್ಞರನ್ನ ಬೆಚ್ಚಿ ಬೀಳಿಸಿದೆ. ಈಗ ಅಮೆರಿಕದ ಸ್ಥಾನದಲ್ಲಿ china ಬಂದು ಕೂತಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಜಾಗತಿಕ ಮಟ್ಟದಲ್ಲಿ america ಅಂದರೆ bigbrother ಅನ್ನೋ ಮಾತಿದೆ. ಆದರೆ ಈಗಿಲ್ಲ, ದೊಡ್ಡಣ್ಣನ ಪಟ್ಟ ಈಗ ಪಲ್ಟಿ ಹೊಡಿತಾ ಇದೆ. ಟ್ರಂಪ್ನಂತಹ ಐಲ್ ಪೈಲ್ ಆಸಾಮಿ ಅಧ್ಯಕ್ಷನಾದ ಮೇಲೆ ಸಣ್ಣ ಪುಟ್ಟ ದೇಶಗಳನ್ನು ತನ್ನ ಅಂಕುಶದಲ್ಲಿ ಇಟ್ಕೊಳ್ಬೇಕೆಂಬ ಆಸೆಗೆ, ಅಹಂಗೆ ಪೆಟ್ಟು ಬಿದ್ದಿದೆ. ಅತ್ಯಾಧುನಿಕ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಹೊಸ ಆವಿಷ್ಕಾರವಾದ ಓಪನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲೂ ತನ್ನ ಪ್ರಾಬಲ್ಯ ಮೆರೆದಿದ್ದ america ChatGPT, chatbot, Google ಜೆಮಿನಿಗಳನ್ನು ಸೃಷ್ಟಿಸಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿತ್ತು, ಸಾರ್ವಭೌಮತ್ವ ಸಾಧಿಸಿತ್ತು. ನಮ್ಮನ್ನು ಬಿಟ್ಟರೆ ಮತ್ತೊಬ್ಬರಿಲ್ಲ ಎಂದು ಬೀಗ್ತಿತ್ತು. ಇಂತಹ ದೊಡ್ಡಣ್ಣನ ಸ್ಥಾನವನ್ನು ಇನ್ನಷ್ಟು ಭದ್ರಪಡಿಸಿಕೊಳ್ಳಲು ಪ್ರಪಂಚದ ಸಣ್ಣ ಪುಟ್ಟ ದೇಶಗಳ ಮೇಲೆ ಮತ್ತಷ್ಟು ಹಿಡಿತ ಸಾಧಿಸಲು ಅಮೆರಿಕದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರೀ ಹೆಸರು ಮಾಡಿದ open AIನ ಆಲ್ಟ್ಮನ್ soft bank ಮತ್ತು oracle ಎಂಬ ದೈತ್ಯ ಕಂಪನಿಯೊಂದಿಗೆ ಸೇರಿ ಹೊಸ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ಭೇಟಿ ಮಾಡಿ starGate ಎಂಬ ಬೃಹತ್ ಕಂಪನಿಯನ್ನು ಹುಟ್ಟುಹಾಕಿದ್ರು. ಅದರ ಅಭಿವೃದ್ಧಿಗಾಗಿ ಸರ್ಕಾರ $600 ಬಿಲಿಯನ್ ವಿನಿಯೋಗಿಸುವುದಾಗಿ ಹೇಳಿಕೊಂಡಿತ್ತು. ಹಾಗೆಯೇ ಇದರಿಂದ 1 ಲಕ್ಷ ಉದ್ಯೋಗ ಸೃಷ್ಟಿಯಾಗುತ್ತದೆಂದು ಟ್ರಂಪ್ ಹೇಳಿದ್ದು ಅಮೆರಿಕನರಲ್ಲಿ ಆಸೆ ಹುಟ್ಟಿಸಿತ್ತು. ಅಮೆರಿಕದ ಅತ್ಯಂತ ಪ್ರಭಾವಿಗಳು, ಪ್ರತಿಷ್ಠಿತರು ಮತ್ತು ಪ್ರಸಿದ್ಧರೆಲ್ಲ ಒಂದಾಗಿ ಬಿಲಿಯನ್ ಡಾಲರ್ಗಳ ಹೊಸ ಕಂಪನಿ ಘೋಷಿಸುವ ಮುನ್ನಾ ದಿನ ಇತ್ತ ಚೈನಾದಲ್ಲಿ ಒಂದು ಸಣ್ಣ ಸ್ಟಾರ್ಟ್ಅಪ್ ಕಂಪನಿ ಹೈಫ್ಲೈಯರ್ ಮಾಲೀಕ ಲಿಯಾಂಗ್ ವೆಂಗ್ಫನ್ ಎಂಬ ವ್ಯಕ್ತಿ deepseek ಬಿಡುಗಡೆ ಮಾಡಿದ್ದ. ಅಮೆರಿಕದ ಚಿಪ್ ಮೇಕರ್ ಎನ್ವಿಡಿಯಾದ ಕೇವಲ 2000 ಕಂಪ್ಯೂಟರ್ ಚಿಪ್ಗಳನ್ನು ಬಳಸಿ ಕೇವಲ 5.5 ಮಿಲಿಯನ್ ಅತಿ ಕಡಿಮೆ ಖರ್ಚಿನಲ್ಲಿ openAIಗಿಂತ ಹೆಚ್ಚು ಪರಿಣಾಮಕಾರಿಯಾದ AI ಮಾದರಿ ಸೃಷ್ಟಿಸಿ ಮಾರುಕಟ್ಟೆಗೆ ಬಿಟ್ಟಿದ್ದ. ಅಂದರೆ ಪ್ರಪಂಚದಲ್ಲಿ ಹೊಸದನ್ನು ಸೃಷ್ಟಿಸಲು ಸಾಧ್ಯವಿರುವವರು ಮತ್ತು ಎಲ್ಲರಿಗಿಂತ ಮುಂಚೆ ಜಗತ್ತಿನ ಮುಂದಿಡುವ ಮೊದಲಿಗರು ನಾವೆಂಬ ಅಮೆರಿಕದ ಸ್ಥಾಪಿತ ಚಹರೆಯನ್ನೇ ಚೀನಾದ ವ್ಯಕ್ತಿಯೊಬ್ಬ ಹೊಡೆದುರುಳಿಸಿಬಿಟ್ಟಿದ್ದ. ಇದರ ಪರಿಣಾಮವಾಗಿ ತಂತ್ರಜ್ಞಾನ ಕ್ಷೇತ್ರದ ಮೂವರು ದೈತ್ಯರು ಮತ್ತು ಬಲಿಷ್ಠ america ಸರ್ಕಾರ ಸೇರಿ ಹುಟ್ಟುಹಾಕಿದ್ದ starGate ಕಂಪನಿ ಬೆಳಗಾಗುವುದರೊಳಗೆ ಕಣ್ಮರೆಯಾಗಿದೆ. america ಅಷ್ಟೇ ಅಲ್ಲ, ಪ್ರಪಂಚದ AI ತಜ್ಞರು ಕೂಡ china ಇಂತಹದೊಂದು ಕೆಲಸ ಮಾಡಬಹುದೆಂದು ಊಹಿಸಿಯೇ ಇರಲಿಲ್ಲ. china ಅಭಿವೃದ್ಧಿಪಡಿಸಿದ AI ತಂತ್ರಜ್ಞಾನ deepseek ಈಗ ಕೆಲವೇ ದಿನಗಳಲ್ಲಿ ಜಗತ್ತಿನ ಜನರ ನಾಲಿಗೆಯ ಮೇಲೆ ನಲಿದಾಡ್ತಿದೆ.
ಬಿಡುಗಡೆಯಾಗಿ ಕೇವಲ 20 ದಿನಗಳಲ್ಲಿ ವಿಶ್ವಾದ್ಯಂತ ವ್ಯಾಪಿಸಿದೆ. ChatGPTಯನ್ನು ಮೀರಿ deepseek ಡೌನ್ಲೋಡ್ ಮಾಡಲಾಗಿದೆ. ಇಡೀ ಪ್ರಪಂಚದ ತಂತ್ರಜ್ಞಾನ ತಜ್ಞರನ್ನ ಬೆಚ್ಚಿ ಬೀಳಿಸಿದೆ. ಈಗ ಅಮೆರಿಕದ ಸ್ಥಾನದಲ್ಲಿ china ಬಂದು ಕೂತಿದೆ. ಇತ್ತೀಚಿನ ದಿನಗಳಲ್ಲಿ ಚೀನಿಯರು ಮಾಡುವ ಪ್ರತಿಯೊಂದು ಕೆಲಸಗಳು ಜಗತ್ತನ್ನು ಅಲ್ಲೋಲ ಕಲ್ಲೋಲ ಮಾಡ್ತಿವೆ. ಚೀನಾದವರ deepseek ಎನ್ನುವ AI tool ಒಂದೇ ದಿನದಲ್ಲಿ ಅಮೆರಿಕದ $1 ಟ್ರಿಲಿಯನ್ ಮೌಲ್ಯವನ್ನು ಮಾರುಕಟ್ಟೆಯಿಂದ ಕಣ್ಮರೆ ಮಾಡಿದೆ. ತಂತ್ರಜ್ಞಾನ ಆಧಾರಿತ ಕಂಪನಿಗಳು ಎಲ್ಲಿಲ್ಲದ ಕುಸಿತ ಕಂಡಿವೆ. ಇದಷ್ಟೇ ಅಲ್ಲ, ಜಾಗತಿಕ ಷೇರು ಮಾರುಕಟ್ಟೆ ಕುಸಿತಕ್ಕೂ ಕಾರಣವಾಗಿದೆ. ಜಗತ್ತು ಮತ್ತೊಂದು ಬದಲಾವಣೆಗೆ ಮಗ್ಗಲು ಬದಲಾಯಿಸಲು ಸಜ್ಜಾಗ್ತಾ ಇದೆ. ವಸ್ತುವಿನ ಗುಣಮಟ್ಟ ಮತ್ತು ಕನಿಷ್ಠ ಬೆಲೆಯಿಂದ ಜಾಗತಿಕ ಮಾರುಕಟ್ಟೆಯನ್ನು ಆವರಿಸಿಕೊಂಡಿರುವ china ಜಾಗತಿಕ ಉತ್ಪಾದಕ ರಾಷ್ಟ್ರ ಎಂಬ ಹೆಸರು ಪಡೆದಿದೆ. ಇದೀಗ ChatGPTಯನ್ನು ಮೀರಿಸುವ deepseek ಸೃಷ್ಟಿಸಿ ಬಿಡುಗಡೆ ಮಾಡಿದೆ. ಅಮೆರಿಕದ AI ಟೂಲ್ಗಳಿಗೆ ನೀಡುವ ಬೆಲೆಗೆ ಹೋಲಿಸಿದರೆ ಚೀನಿ AI ಟೂಲ್ಗಳು ಸಂಪೂರ್ಣ ಉಚಿತ. ಅಷ್ಟೇ ಅಲ್ಲ, ಇದನ್ನು ಬಳಸಿ ಇನ್ನಷ್ಟು ಉತ್ತಮ ಉತ್ಕೃಷ್ಟ ಮಟ್ಟದ AI ಸೃಷ್ಟಿಸುವ ಸಾಧ್ಯತೆಗಳನ್ನು ತೆರೆದಿಟ್ಟಿದೆ. ಚೀನಾದ deepseek ಇತರ ಹಲವು ಕಂಪನಿಗಳಂತೆ AI ವ್ಯವಸ್ಥೆಯನ್ನು open source ಮಾಡಿದೆ. ಅಂದರೆ ಅದು ಆಧಾರವಾಗಿರುವ ಕಂಪ್ಯೂಟರ್ ಕೋಡನ್ನು ಬೇರೆ ಸಂಶೋಧಕರು ಕೂಡ ಸುಲಭವಾಗಿ ಬಳಸ್ಕೊಳ್ಬಹುದಾಗಿದೆ. ಬಳಸ್ಕೊಂಡು ತಮ್ಮದೇ ಆದ ಉತ್ಪನ್ನಗಳನ್ನು ಸೃಷ್ಟಿಸಲು ಮತ್ತು ವಿತರಿಸಲು ಅನುವು ಮಾಡಿಕೊಡಲಾಗಿದೆ. ಇದು ವಿಶ್ವದ ವಿಜ್ಞಾನಿಗಳಿಂದ ಮುಕ್ತ ಕಂಠದ ಹೊಗಳಿಕೆಗೆ ಪಾತ್ರವಾಗಿದೆ. ಸುಲಭವಾಗಿ ಒಗ್ಗಿಸಿಕೊಳ್ಳಬಹುದಾದ ವಿಧಾನದಿಂದಾಗಿ ಎಳೆಯ ಸಂಶೋಧಕರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡಲಿದೆ ಹಾಗೂ ರೋಬೋಟಿಕ್ ಕ್ಷೇತ್ರದಲ್ಲಿ ಭಾರೀ ಬದಲಾವಣೆಗೆ ಬಳಕೆಯಾಗಲಿದೆ ಎನ್ನುವ ಮಾತುಗಳು ಕೂಡ ಕೇಳಿಬರ್ತಿವೆ. ಅದನ್ನು ಪ್ರಮಾಣೀಕರಿಸಲು ಚೀನಾದ deepseek ಮತ್ತು ಅಮೆರಿಕದ AIಗಳನ್ನು ಪರೀಕ್ಷೆಗೊಳಪಡಿಸಲಾಗಿದೆ. ಉದಾಹರಣೆಗೆ AIME 2024ರ ಗಣಿತದ ವಿಷಯದಲ್ಲಿ openai 79.2% ಸ್ಕೋರ್ ಮಾಡಿದರೆ deepseek 79.8% ಮಾಡಿದೆ. ಗಣಿತ 500 ವಿಷಯದಲ್ಲಿ openai 96.4% ಗಳಿಸಿದರೆ deepseek 97.3ರಷ್ಟು ಗಳಿಸಿದೆ. ಇನ್ನು ಕೋಡಿಂಗ್ ಕೆಲಸಗಳಲ್ಲಿ ತರ್ಕ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಅಮೆರಿಕದ AIಗಿಂತ ಆಧುನಿಕವಾಗಿದೆ, ಸಿಕ್ಕಾಬಟ್ಟೆ ಮುಂದಿದೆ. ChatGPTಗೆ ಹೋಲಿಸಿದ್ರೆ deepseek ಅಷ್ಟು ಪರಿಣಾಮಕಾರಿಯಾಗಿಲ್ಲ ಎಂಬುದು ಬಹುತೇಕ ಭಾರತೀಯ ಬಳಕೆದಾರರ ಅಭಿಪ್ರಾಯವಾಗಿದೆ. DeepSeekನಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವೇ ಸಿಗ್ತಿಲ್ಲ ಎಂಬ ಆರೋಪವೂ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ deepseek ಬಗ್ಗೆ ಭಿನ್ನ ಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಿವೆ. ಇದು ಚೀನಾದ ಆ್ಯಪ್ ಆಗಿರೋದರಿಂದ ನಂಬಲರ್ಹವಲ್ಲ ಎನ್ನುವವರು ಇದ್ದಾರೆ. ಕೆಲವೊಂದು ಪ್ರಶ್ನೆಗಳಿಗೆ ಇದರಲ್ಲಿ ಉತ್ತರವೇ ಸಿಗ್ತಿಲ್ಲ ಎಂದು ಮೂದಲಿಸುವವರು ಇದ್ದಾರೆ. ಒಟ್ಟಿನಲ್ಲಿ ಹಲವು ಡ್ರಾಬ್ಯಾಕ್ಗಳು ಈ deepseek ತಂತ್ರಜ್ಞಾನದಲ್ಲಿದೆ ಎನ್ನುವುದು ಬಹುತೇಕರ ಅಭಿಪ್ರಾಯವಾಗಿದೆ. ಇವುಗಳ ನಡುವೆಯೇ AI ತಂತ್ರಜ್ಞಾನದಲ್ಲಿ china ಅಮೆರಿಕಕ್ಕಿಂತ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಎಂಬುದನ್ನು deepseek ಮೂಲಕ ಸ್ಪಷ್ಟಪಡಿಸಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ america ಹೊಂದಿದ್ದ ಸಾರ್ವಭೌಮತ್ವವನ್ನು china ಒಡೆದು ಹಾಕಿದೆ. ಕಮ್ಯುನಿಸ್ಟ್ ಪ್ರಭುತ್ವ ಬಂಡವಾಳಶಾಹಿ ಪ್ರಭುತ್ವಕ್ಕೆ ಪುಕ್ಕಟೆಯಾಗಿ ತಂತ್ರಜ್ಞಾನವನ್ನು ಹಂಚುತ್ತಿರುವುದು ಬದಲಾದ ಜಾಗತಿಕ ವಿದ್ಯಮಾನವಾಗಿ ಕಾಣ್ತಿದೆ.
ಸದ್ಯಕ್ಕೆ ಈ ಎರಡೂ ದೈತ್ಯ ದೇಶಗಳು ವಿಜ್ಞಾನದಲ್ಲಿ ಮುಂಚೂಣಿಯಲ್ಲಿವೆ. ಆದರೆ ಮೋದಿ ಭಾರತ ಅಜ್ಞಾನದಲ್ಲಿ ಕುಂಭಮೇಳವೆಂಬ ಸಂಗಮದಲ್ಲಿ ಮುಳುಗ್ತಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.